ಶಿವಯೋಗಿಗಳ ಪರವಾಗಿ ನಮಸ್ಕರಿಸುತ್ತಾ ಸಮಯದ ಅಪ್ಪಯ್ಯಪ್ಪನವರ ಜಾತ್ರಾ ಕಾರ್ಯಕ್ರಮಕ್ಕೆ ಗಣಾಧ್ಯಕ್ಷತೆ ಸ್ಥಾನವನ್ನು ವಹಿಸಿರ್ತಕ್ಕಂಥ ಹಣಗಂಡಿ ಅಪ್ಪ ಅವರೇ ನಮಸ್ಕರಿಸುತ್ತಾ, ಮಾತೋಶ್ರೀಯರಾಗಿರ್ತಕ್ಕಂಥ ಸುವರ್ಣ ಮಾತಾಜಿಯವರ ಪಾದಕ್ಕೂ ನಮಸ್ಕರಿಸುತ್ತಾ, ಅವರಿವರೆನ್ನದೇ ವೇದಿಕೆಯ ಮೇಲೆ ಉಪಸ್ಥಿತರಿರ್ತಕ್ಕಂಥ ಎಲ್ಲ ಗುರುಬಂಧುಗಳ ಪಾದಕ್ಕೂ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ಏನೋ ಗುರುಬಂಧುಗಳಿಂದ ಐದು ನಿಮಿಷ ನಮಗೆ ಮಾತಾಡಂತೇಳಿ ಟೈಮ್ ಕೊಟ್ಟಾರ. ನಮ್ಮೊಳಗೆ ಎಷ್ಟು ಸದ್ಗುರುನಾಥ ಕೂತು ಮಾತಾಡ್ತಾನಲ್ಲ ಅಷ್ಟು ಮಾತಾಡಕ್ ಪ್ರಯತ್ನ ಮಾಡ್ತಾ ಇದ್ದೀವಿ. ಅಡಹಟ್ಟಿ ಗ್ರಾಮದಲ್ಲಿ ಒಂದು ಸ್ವಲ್ಪ ನಾವು ಹೊಳ್ಳಿ ನೋಡಿದಾಗ, ಹಿಂದಿನ ಮಹಾತ್ಮರ ಕಡೆ ನೋಡಿದಾಗ ಬಸವಣ್ಣನ ಗುಡಿ ಆಗ್ಬೇಕಾಗಿತ್ತು ಅಂತಂದ್ರೆ ಶಿರವ ತಾಯಿ ಒಂದು ಶಿರವ ಹೊರ್ತು ಪುಣ್ಯ. ನಾವೆಲ್ಲ ಭಕ್ತಿ ಮಾಡಕ್ಕೆ ಎಷ್ಟು ಅನುಕೂಲ ಮಾಡಿ ಕೊಟ್ಟಾರ ನೋಡಿ ಹಿಂದಿನ ಮಹಾತ್ಮರೆಲ್ಲವು. ಹಿಪ್ಪರಗಿ ತೋಟದಲ್ಲಿ ಅಪ್ಪ ಮುತ್ತನ ಗುಡಿ ಆಗ್ಬೇಕಾಗಿತ್ತು ಅಂತಂದ್ರ ಹಿಪ್ಪರಗಿ ಬಂಧುಗಳಲ್ಲಿ ಶಿವಲಿಂಗವ ತಾಯಿಯವ್ರ ಪುಣ್ಯ. ಇವತ್ತ ಐವತ್ತು ಲಕ್ಷ ರೂಪಾಯಿ ಒಂದು ಮಠ ಎಲ್ಲಿ ಆಗ್ಲತ್ತೈತಪ್ಪ ಅಂತಂದ್ರ ಯಾವ ಕಲಮಡಿ ಬಂಧುಗಳಲ್ಲಿ ಗೌರವಜ್ಜಿ ಪುಣ್ಯದಿಂದ ಐವತ್ತು ಲಕ್ಷ ರೂಪಾಯಿ ಮಠ ಆಗೈತ್ರಿ ಇವತ್ತು. ಎಲ್ಲಾ ತಾಯಿ ಅಂದ್ರೆ ಏನ್ ಮಾಡ್ಯಾರಪ್ಪ ಅಂತಂದ್ರ ಅಪ್ಪಯ್ಯ ಮುತ್ತಗಳು ಹಾದು ಹೋಗಿರ್ತಕ್ಕಂಥ ದಾರಿಯಲ್ಲಿ ಹಾದು ಹೋಗಿ ನೀವೆಲ್ಲಾರು ಇದೇ ದಾರಿಯಲ್ಲಿ ಬರೀಪ, ಸಕಲರು ಸುಖವಾಗಿ ಬಾಳಲಿ, ಸಕಲ ಸಂಕಟವು ನೀಗಲಿ, ಸಕಲರಿಗೂ ಕಲ್ಯಾಣವಾಗಲಿ, ಸಕಲರ ದುಃಖ ಸರ್ವ ಅತ್ಯಂತ ದುಃಖ ನಿವೃತ್ತಿ ಪರಮಾನಂದ ಪ್ರಾಪ್ತಿ ಆಗಲಿ ಅಂತ ಅವರೆಲ್ಲ ಪ್ರಯತ್ನ ಮಾಡಿ ಏನ್ ಮಾಡ್ಯಾರಪ್ಪ ಅಂತ ಬಸವಣ್ಣನ ಗುಡಿ ಒಂದ ಸ್ಥಾಪನೆ ಮಾಡ್ಯಾರ, ಅಪ್ಪಯ್ಯ ಮುತ್ತನ ಗುಡಿ ಒಂದ ಇಲ್ಲಿ ಸ್ಥಾಪನೆ ಮಾಡ್ಯಾರ. ನಾವೆಲ್ಲರೂ ಕುಡ್ಕೊಂಡು ಏನ್ ಮಾಡ್ಬೇಕಾಗಿತ್ತಂದ್ರೆ ಎಲ್ಲಾರು ವ್ಯಸನಾದಿಗಳನ್ನು ಬಿಟ್ಟ ಈ ಭಕ್ತಿ ಮಾಡ್ಬೇಕಾಗಿತ್ತು. ಈ ಭಕ್ತಿ ಮಾಡಿಲ್ಲ ಅಂತಂದ್ರ ಬಬಲಾದಿ ಮುತ್ತಗಳನ್ನು ಕಾಲಜ್ಞಾನ ಪದ್ಯದೊಳಗೆ ಹೇಳ್ತಾರ. ಅಪ್ಪಯ್ಯ ಮುತ್ತನ ಗುಡಿ ಎಲ್ಲದವಳ ಅಲ್ಲಿ ಒಂದು ಚಂದ್ರವ ತಾಯಿ ಗುಡಿ ಐತ್ರಿ. ಜಗದ ಕರ್ತನ ರಾಣಿ ಜಗದಂಬ, ಜಗ ಹುರಿಯುವುದಕ್ಕೆ ಹಿಡಿಸಿ ಬಂದಳ ಬಿರುದಿನ ಕೊಂಬ. ಜಗದ ಕರ್ತನ ರಾಣಿ ಜಗದಂಬ, ಜಗ ಹುರಿಯುವುದಕ್ಕೆ ಹಿಡಿಸಿ ಬಂದಳ ಬಿರುದಿನ ಕೊಂಬ. ಜಗದ ಜನರಿಗೆ ಬಂತು ಘೋಳ, ಕರ್ಮ ಸುಟ್ಟು ಹಾರುವುದು ಧೂಳ. ಧರ್ಮವಂತರ ಕೈಯ ಪಿಡಿದು ಧರ್ಮವೇ ಜಯವೆಂದು ನುಡಿದು ಜಗದ ಕರ್ತನ ರಾಣಿ ಜಗದಂಬ, ಜಗ ಹುರಿಯುವುದಕ್ಕೆ ಹಿಡಿಸಿ ಬಂದಳು ಬಿರುದಿನ ಕೊಂಬ. ಜಗದ ಕರ್ತನ ರಾಣಿ ಜಗದಂಬ, ಜಗ ಹುರಿಯುವುದಕ್ಕೆ ಹಿಡಿಸಿ ಬಂದಳು ಬಿರುದಿನ ಕೊಂಬ. ಜಗದ ಜನರಿಗೆ ಬಂತಗೋಳ, ಕರ್ಮ ಸುಟ್ಟು ಹಾರುವುದು ಧೂಳ. ಧರ್ಮವಂತರ ಕೈಯ ಪಿಡಿದು ಧರ್ಮವೇ ಜಯವೆಂದು ನುಡಿದು ಜಗದ ಕರ್ತನ ರಾಣಿ ಜಗದಂಬ.
ಆದಿಶಕ್ತಿ ಏನ್ ಮಾಡ್ಯಾಳಪ್ಪ ಅಂತ ಅಪ್ಪಯ್ಯ ಮುತ್ತನಂತವ್ರ ಕೈ ಹಿಡಿದ ಜಗತ್ತಿಗೆ ಒಂದು ಈ ಧರ್ಮದ ಸಂದೇಶವನ್ನು ಹೇಳಪ್ಪ ಅಂತ ಚಂದ್ರಮ್ಮ ತಾಯಿ ಹೇಳ. ಧಾರವಾಡ ಚಿಕ್ಕಯ್ಯಪ್ಪನವ್ರಿಗೆ ಏನಪ್ಪಾ ಅಂತಂದ್ರೆ ವಾಕ್ಯ ಸಿದ್ಧಿಯನ್ನು ಕೊಟ್ಟು ಏನ್ ಮಾಡಿದ್ರಪ್ಪ ಅಂತ ಜಗತ್ತ ಕಲ್ಯಾಣಕ್ಕಾಗಿ ಸಿದ್ಧಿಗಳ ಉಪಯೋಗ ಮಾಡಂತ ಚಿಕ್ಕಯ್ಯಪ್ಪನವ್ರು ಹೇಳಿದ್ರು. ಎರಡು ನಿಮಿಷ ಟೈಮ್ ಕೊಟ್ಟಾರ ಕಮಿಟಿ ಅವ್ರು ಇರ್ಲಿ. ಗುಡುಗು ಸಿಟ್ಲಿನ ಹೆಚ್ಚಿನರ್ಬಾಟ ಸುಡು ಸುಡುತ್ತ ಬರವಾಗಳತಿ ಮೀರಿತ ಜಗದ ಬೊಬ್ಬಾಟ. ಸಪ್ತ ಸಮುದ್ರವು ಬತ್ತಿ ಹೋಗುವ ಪೃಥ್ವಿ ತುಂಬಿ ಉರಿಯ ಎಳ್ಳುವ. ಸಪ್ತ ಸಮುದ್ರವು ಬತ್ತಿ ಹೋಗುವುದು ಪೃಥ್ವಿ ತುಂಬಿ ಉರಿಯ ಎಳ್ಳುವುದು. ಒಡೆಯ ನೊಕ್ಕನ ಒಂದೇ ಉಳಿದು ಉಳಿದ ತಾಪಿನ ಅಳೆದ ಹೋಗುವುದು ಜಗದ ಕರ್ತನ ರಾಣಿ ಜಗದಂಬ. ಜಗ ಹುರಿಯುವುದಕ್ಕೆ ಹಿಡಿಸಿ ಬಂದಳು ಬಿರುದಿನ ಕೊಂಬ. ಏಳು ಮಂದಿ ಅಕ್ಕ ತಂಗಿಯರು ಅವರವರ ಹೆಸರ ಸಾರಿ ಹೇಳುವ ಕೇಳಿ ಬಲ್ಲವರು. ಚವಳಿ ಚಂಡಿ ಮುಂಡಿ ಮಾರಿ ಕಾಳಿ ಲಕ್ಷ್ಮಿ ಭಾರತೀಯರು. ಚವಳಿ ಚಂಡಿ ಮುಂಡಿ ಮಾರಿ ಕಾಳಿ ಲಕ್ಷ್ಮಿ ಭಾರತೀಯರು. ಏಳು ಮಂದಿಗೆ ಏಳು ಹೆಸರು ಮೀರಿದ ದುರ್ಗಮ್ಮನವರು ಜಗದ ಕರ್ತನ ರಾಣಿ ಜಗದಂಬ. ಜಗ ಹುರಿಯುವುದಕ್ಕೆ ಹಿಡಿಸಿ ಬಂದಳು ಬಿರುದಿನ ಕೊಂಬ. ಕಾಲಜ್ಞಾನದ ಕಡೆಯ ಕಾಲಕ್ಕೆ ಚಂದ್ರವ ತಾಯಿ ಬಂದಳೆನ್ನು ಕರ್ಮ ಸುಡುವುದಕ್ಕೆ. ಕಾಣಿಸಿ ಸತ್ಯವೊಂದು ಉಳಿಸಿ ಭವನವೇ ಕೈಲಾಸವೆನಿಸಿ. ಕಾಣಿಸಿ ಸತ್ಯವೊಂದು ಉಳಿಸಿ ಭವನವೇ ಕೈಲಾಸವೆನಿಸಿ. ಒಡೆಯ ಚಕ್ಕರ ಹಡಿದ ಕಾಸಿ ಸರವಿಧಿ ಭವ ಜನ್ಮ ಗೆಲಸಿ ಜಗದ ಕರ್ತನ ರಾಣಿ ಜಗದಂಬ. ಜಗ ಹುರಿಯುವುದಕ್ಕೆ ಹಿಡಿಸಿ ಬಂದಳು ಬಿರುದಿನ ಕೊಂಬ. ಈ ರೀತಿಯಾಗಿ ಚಿಕ್ಕಯ್ಯಪ್ಪನವರ ದೇವಿನ ಕುರಿತು ಒಂದು ಪದ್ಯ ಬರದಾರ. ಅದಕ್ಕ ನಾವೆಲ್ಲರೂ ಯಾವ ರೀತಿಯಾಗಿ ಭಕ್ತಿ ಮಾಡ್ಬೇಕಂತಕ್ಕಂತ ಒಂದು ಸಂದೇಶವನ್ನು ಹಿಂದಿನ ಮಹಾತ್ಮರೆಲ್ಲ ಹೇಳ್ಯಾರ. ಯಾರು ಉಪದೇಶ ತಗೊಂಡದ ಉಪದೇಶ ತಗೋಣ, ಉಪದೇಶ ತಗೊಳ್ತಕ್ಕಂಥವ್ರು ನಿತ್ಯಕ್ಕ ಧ್ಯಾನ ಮಾಡೋಣ. ಎಲ್ಲೆಲ್ಲಿ ಮಹಾತ್ಮರ ಮಠಗಳು ಕಟ್ಟ್ಯಾರ ಮೊದಲು ನಾವೆಲ್ಲರೂ ಕಸ ಹೊಡಲಾಗ್ತೇವೆ, ಆನಂದ ಕಲಿಬೇಕಾಗಿತ್ತು. ಕೆಲವೊಂದು ಕಡೆ ನಾವು ನೋಡಿದಾಗ ದೇಗುಲಕ್ಕೆ ದಿಕ್ಕಿಲ್ಲ, ದೀಪ ಹಚ್ಚಾರಲ್ಲ ಅಂತ ಹೇಳ್ತಾರ ಮಹಾತ್ಮರು. ಟೈಮ್ ಆಯ್ತ್ರಿ, ಕ್ಷಮಿಸ್ಬೇಕು. ನಾವು ಕಸ ಹೊಡ್ಕೊಂಡು ಭಕ್ತಿ ಮಾಡಿದೀವಿ ಅಂತಂದ್ರ ಮುಂದೆಲ್ಲ ಸದ್ಗುರುನಾಥನ ಕೊಡ್ತಾನಂತಕ್ಕಂಥ ಮಾತನ್ನು ಹೇಳ್ತಂತ ಭಕ್ತಿ ಮಾಡ್ತಕ್ಕಂಥ ಒಳ್ಳೆಯ ಸದ್ಗುಣ ಸದ್ಬುದ್ಧಿಯನ್ನ ಸದ್ಗುರುನಾಥ ಅಪ್ಪಯ್ಯ ಕೊಡ್ಲಿ ಅಂತಕ್ಕಂಥ ಮಾತನ್ನು ಹೇಳ್ತಾ ನನ್ನೆರಡು ಪುಷ್ಪಗಳನ್ನ ಗುರುವಿನ ಗುರುವಿನ ಪಾದಕರ್ಪಣೆ ಮಾಡಿ ಒಂದೆರಡು ಮಾತನ್ನು ಜಯ ಜಯಕಾರ ಮಾಡೋದು. ಸಾಂಬ ಜಯ ಮಂಗಳಂ ಜಯ ನಮಃ ಪಾರ್ವತೇಶ್ವರ ನಮಃ.
ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಬಾಳು ಮಹಾರಾಜರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಸಮರ್ಪಣೆ ಮಾಡ್ತಾ, ಕಾರ್ಯಕ್ರಮದಲ್ಲಿ ಈ ಒಂದು ಅಪ್ಪಯ್ಯ ಮಹಾಸ್ವಾಮಿಗಳ ದೇವಸ್ಥಾನದ ಒಂದು ಬಣ್ಣವನ್ನು ಮಾಡಿರ್ತಕ್ಕಂಥ ನಮ್ಮ ದುರ್ಗಪ್ಪಣ್ಣ ಅವರು ಕೂಡ ಇಲ್ಲಿ ಪೂಜ್ಯರಿಂದ ಆಶೀರ್ವಾದ ಪಡಿಬೇಕಂತೇಳಿ ತಮ್ಮಲ್ಲಿ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೀನಿ. ಹೆಂಗಪ್ಪ ಕೇಳಿದ್ರೆ, ಜಾತ್ರೆ ಇಂತಿಷ್ಟು ದಿವಸದಾಗ ಐತಿ, ದಯವಿಟ್ಟು ಬೇಗ ಮುಗಿಸ್ಕೊಡ್ಬೇಕಂದಾಗ ಅವ್ರ ಮನೆ ಕಲರ್ ಮಾಡೋದು ಹಿಡಿದಿರತ್ರಿ, ಅದನ್ನೆಲ್ಲ ಬಿಟ್ಟು ನೆರವೇರಿಸ್ಕೊಟ್ಟಾರ. ಅವ್ರು ಮಾಡುವಂತ ಸೇವೆಯಲ್ಲಿ ಅಪ್ಪಯ್ಯ ಮಹಾಸ್ವಾಮಿಗಳು ಇನ್ನಷ್ಟು ಸರಿ ಸಂಪತ್ತನ್ನು ಕೊಟ್ಟು ಕೊಡಿಸಲಿ ಅಂತೇಳಿ ಆ ಭಗವಂತನಲ್ಲಿ ಬೇಡ್ಕೊಳ್ತಾ ಇದ್ದೀನಿ. ಈಗ ಈ ಒಂದು ಜಾತ್ರೆಗೆ ದೇಣಿಗೆಯನ್ನು ಕೊಟ್ಟಿರ್ತಕ್ಕಂಥ ಬಸಪ್ಪ ಇಪ್ಪರಿಗೆ ಅವರು ಎರಡು.